ಇವತ್ತು ಮುಳಬಾಗಿಲು ಬೆಸ್ಕಾಂ ಕಚೇರಿಯಲ್ಲಿ ಒಂದು S D Devarajas medical college ವತಿಯಿಂದ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಮುಳಬಾಗಿಲು ಬೆಸ್ಕಾಂ ಸಂಬಂಧಪಟ್ಟಂಗೆ ಸುಮಾರು ನೂರೈವತ್ತು ಜನ ಅಧಿಕಾರಿಗಳು, ಲೈನ್ ಮ್ಯಾನ್ಗಳು ಎಲ್ಲ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲಾನು ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಉಪಯೋಗಿಸ್ಕೊಂತಾ ಇದ್ದಾರೆ. ಅದ್ರ ಜೊತೆಗೆ ಆಫೀಸ್ ಬಂದಂತ, ಬೆಸ್ಕಾಂ ಆಫೀಸ್ ಬಂದಂತ ಎಲ್ಲ ಅನೇಕ ಗ್ರಾಹಕರು, ರೈತರು, ಎಲ್ಲ ಕೂಲಿ ಕೂಲಿ ಕಾರ್ಮಿಕರು ಎಲ್ಲರೂ ಸಮೇತ ಈ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಉಪಯೋಗಿಸ್ಕೊಂಡು ಎಲ್ರಿಗೂ ಆರೋಗ್ಯ ಭಾಗ್ಯ ಕಾಪಾಡ್ಕೋಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ, ಈ ಹೆಲ್ತ್ ಕ್ಯಾಂಪ್ ನಾವು ಹುಡ್ಕೊಂಡಿದ್ರೆ ಮಾಡೋಕ್ಕಾಗೋದಿಲ್ಲ, ನೋಡಕ್ಕಾಗೋದಿಲ್ಲ. ಕೆಲಸ ನಮ್ಗೆ ಅಷ್ಟು ಚೆಕಪ್ಸ್ ಮಾಡೋಕ್ಕಾಗೋದಿಲ್ಲ. ಈ ಒಂದು ಹೆಲ್ತ್ ಕ್ಯಾಂಪ್ ಅಲ್ಲಿ ಎಷ್ಟು ನೀಟಾಗಿ ನಮ್ಮ ಎ ಡಬ್ಲ್ಯೂ ಅವರ ಒಂದು ಅಧ್ಯಕ್ಷತೆಯಲ್ಲಿ, ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ, ಈ- ಆ? ಗ್ರಾಮ ಭಾರತಿ ಟ್ರಸ್ಟ್, ಗ್ರಾಮ ಭಾರ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ಹೆಲ್ತ್ ಕ್ಯಾಂಪ್ ಇಷ್ಟು ನೀಟಾಗಿ ನಾವು ನಾವೇ ಒಂದು ಪ್ರೈವೇಟ್ ಹಾಸ್ಪಿಟಲ್ ಹೋದ್ರು ಇಷ್ಟು ನೀಟಾಗಿ ಹೆಲ್ತ್ ಕ್ಯಾಂಪ್ ಮಾಡೋಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಇಲ್ಲಿ one by one one registration ಹಿಡಿದು ಪ್ರತಿಯೊಂದು ಯಾವ ವ್ಯಕ್ತಿಗೆ ಯಾವ ಯಾರ್ಯಾರಿಗೆ ಏನೇನು ತೊಂದರೆ ಇದೆ, ಅವ್ರಿಗೆ ಏನು ಚೆಕಪ್ ಮಾಡಬೇಕು, ಯಾರು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳಿ ಕಂಪ್ಲೀಟ್ ಸ್ಟಾರ್ಟಿಂಗ್ ಇಂದ ಫಿನಿಶ್ ವರೆಗೂ ಅಂತ ನೀಟ್ ಅಷ್ಟು ನೀಟಾಗಿ, ಅಷ್ಟು ನಿ- ವ್ಯವಸ್ಥಿತವಾಗಿ ಇಲ್ಲಿ ಮಾಡ್- ಮಾಡ್ತಾ ಇದ್ದಾರೆ. ನಮ್ಮ ಈ ಒಂದು ಫ್ರೀ ಫ್ರೀ ಆಗಿ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ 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 ಇರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಎಲ್ಲಾ ಅಧಿಕಾರಿಗಳಿಗೂ, ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಈ ಸಮಯದಲ್ಲಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಎ ಡಬ್ಲ್ಯೂ ಸಮಿತಿಯಿಂದ ನಮ್ಮ ಬೆಸ್ಕಾಂ ಅಧಿಕಾರಿಗಳಿಗೂ ಎಲ್ಲರಿಗೂ ಈ ಸಮಯದಲ್ಲಿ ಆ, ಶುಭ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಇದೇ ಈ ಒಂದು ಉಪಯೋಗವನ್ನ ಸಾರ್ವಜನಿಕರು, ರೈತರು, ಎಲ್ಲ ಮ- ನಾಗರಿಕರು ಉಪಯೋಗಿಸಬೇಕು ಅಂತ ಮನವಿ ಮಾಡ್ಕೊಂತೀನಿ.
ಗೊತ್ತಾಗ್ತದೆ.
ವೆಯ್ಟ್ ವೆಯ್ಟ್ ಸ್ಕೇಲ್
ಈ ಥರ
ಇದು ಬಂದು ಎಷ್ಟು ದಿನ ಆಯ್ತು?
ಒಂದು ವರ್ಷ ಮೇಲೆ ಆಯಿತು. ಇವಾಗ ಇಲ್ಲಿ ಆಪ್ರೇಷನ್ ಮಾಡಿದ್ರು.
ಇದು ಇದು
ಈಗ ಮೊನ್ನೆ ಬಂದಿರೋದು ಅದಕ್ಕೆ.
ಮೊನ್ನೆ ಬಂತ?
ಹ್ಞೂ, ಒಂದು ವಾರ ಆಯಿತು. ಆವಾಗ ಇಂಜೆಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ, ಸ್ವಲ್ಪ ಕಮ್ಮಿ ಆಗಿದೆ.
ಏನಾದ್ರು ಸೊಳ್ಳೆ ಕಚ್ಚಿದ್ರಾ?
ಸೊಳ್ಳೆ ಬಂದಿರೋದು ಈಗ ಈ ಥರ.
ಸೊಳ್ಳೆ ತಿರುಗಿ.
ಬೆನ್ನ ಮೇಲೆಲ್ಲ ಬಂದಿರ್ತಲ್ಲ, ಅದು ಬಂದಾಗ.
ಏನಾದ್ರು ಸೊಳ್ಳೆ ಜಾಸ್ತಿ ಕಚ್ಚಿದ್ರಾ? ಸೊಳ್ಳೆ.
ಸೊಳ್ಳೆ ಮೇಲೆ ಏನಿಲ್ಲ.
ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ಅದು ಇವಾಗ ಕಾಣಿಸ್ತಾ ಇದೆ. ಡಿಸ್ಟೆನ್ಸ್ ಇದು ಓಕೆ ಮೇಡಮ್. ಇಲ್ಲಿಂದ ಎಷ್ಟು ಬೇಕಾದ್ರೂ.